ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ವಿಶ್ವ ಮುಸ್ಲಿಂ ಸಮುದಾಯವನ್ನು ಆಳವಾಗಿ ನೋಯಿಸುವ ಒಂದು ಸುದ್ದಿಯು ನನ್ನ ಗಮನಕ್ಕೆ ಬಂದಿದೆ. ಸೌದಿ ಅರೇಬಿಯಾದ ಪ್ರಸ್ತುತ ಆಡಳಿತಗಾರ ಮುಹಮ್ಮದ್ ಬಿನ್ ಸಲ್ಮಾನ್ ದೇಶದಲ್ಲಿ ವ್ಯಾಪಕವಾದ ಅಭಿವೃದ್ಧಿ ಯೋಜನೆಗಳೊಂದಿಗೆ ಮುನ್ನಡೆಯುತ್ತಿದ್ದಾರೆ. ಆದರೆ ಈ ಅಭಿವೃದ್ಧಿಯ ಭಾಗವಾಗಿ ಇಸ್ಲಾಂನ ಪವಿತ್ರ ಮೌಲ್ಯಗಳಿಗೆ ವಿರುದ್ಧವಾದ ಕಾರ್ಯಕಲಾಪಗಳು ದೇಶದಲ್ಲಿ ಹೆಚ್ಚುತ್ತಿರುವುದು ಆತಂಕಕಾರಿಯಾಗಿದೆ. ನಮಗೆ ತಿಳಿದಿರುವಂತೆ ಮೊಹಮ್ಮದ್ ಬಿನ್ ಸಲ್ಮಾನ್ರ ಆಡಳಿತದ ಅಡಿಯಲ್ಲಿ ಸೌದಿ ಅರೇಬಿಯಾ ಪಾಶ್ಚಿಮಾತ್ಯ ಸಂಸ್ಕೃತಿಯ ಕಡೆಗೆ ವೇಗವಾಗಿ ಸಾಗುತ್ತಿದೆ. ಇಸ್ಲಾಂನಲ್ಲಿ ನಿಷೇಧಿತವಾದ ಹಲವು ಕಾರ್ಯಕಲಾಪಗಳು ಈಗ ಪವಿತ್ರ ಮಕ್ಕಾ ಮತ್ತು ಮದೀನಾದಲ್ಲಿಯೂ ನಡೆಯುತ್ತಿವೆ. ನೃತ್ಯ ಕಾರ್ಯಕ್ರಮಗಳು, ಫ್ಯಾಷನ್ ಶೋಗಳು, ಸಂಗೀತ ಉತ್ಸವಗಳು, ಮದ್ಯಪಾನ ಮುಂತಾದವು ಇದರಲ್ಲಿ ಸೇರಿವೆ. ಅತ್ಯಂತ ಆಘಾತಕಾರಿಯಾದ ಸುದ್ದಿಯೆಂದರೆ ಪವಿತ್ರ ಕಅಬ ಇರುವ ಮಕ್ಕಾದಲ್ಲಿ ಸಿನಿಮಾ ಥಿಯೇಟರ್ಗಳನ್ನು ತೆರೆಯಲು ಹೊರಟಿದ್ದಾರೆ. The news Arab ಎಂಬ ಮಾಧ್ಯಮವು ವರದಿ ಮಾಡಿದಂತೆ ಸೌದಿ ಸರ್ಕಾರದ ಸಾರ್ವಜನಿಕ ಹೂಡಿಕೆ ನಿಧಿಯ ಅಂಗಸಂಸ್ಥೆಯಾದ ಸೌದಿ ಎಂಟರ್ಟೈನ್ಮೆಂಟ್ ವೆಂಚರ್ಸ್ ಈ ಯೋಜನೆಯನ್ನು ಜಾರಿಗೆ ತರುತ್ತಿದೆ. ಮಕ್ಕಾದ ಸಿನಿಮಾ ಥಿಯೇಟರ್ ಯೋಜನೆಯ ವಿವರಗಳು ಈ ರೀತಿಯಾಗಿವೆ. ಸ್ಥಳ: ಮಕ್ಕಾದ ಉಮ್ಮುಲ್ ಖುರಾ ವಿಶ್ವವಿದ್ಯಾಲಯದ ಬಳಿಯ ಅಲ್ ಅಬದಿಯ ಜಿಲ್ಲೆ. ಗಾತ್ರ 80,000 ಚದರ ಮೀಟರ್ ವಿಸ್ತೀರ್ಣ. ನಿರ್ಮಾಣ ಸ್ಥಳೀಯ ಸಂಸ್ಥೆಯಾದ modern building leaders. Budget 1.3 billion Saudi riyal, ಸುಮಾರು $347 ಮಿಲಿಯನ್. ಈ ಯೋಜನೆಯು ಸ್ಮಾರ್ಟ್ ಮಕ್ಕಾ ಉಪಕ್ರಮದ ಭಾಗವಾಗಿದೆ. ಧಾರ್ಮಿಕ ಪ್ರಾಮುಖ್ಯತೆಯನ್ನು ಕಾಪಾಡಿಕೊಂಡು ಆಧುನಿಕ ಮನರಂಜನಾ ಸೌಲಭ್ಯಗಳನ್ನು ಸಂಯೋಜಿಸುವುದು ಗುರಿಯಾಗಿದೆ ಎಂದು ಅವರು ಹೇಳಿಕೊಳ್ಳುತ್ತಾರೆ. ಆದರೆ ಇಸ್ಲಾಂನ ಅತ್ಯಂತ ಪವಿತ್ರ ಸ್ಥಳದಲ್ಲಿ ಇಂತಹ ಕಾರ್ಯಕಲಾಪಗಳು ವಿವಾದವನ್ನು ಉಂಟುಮಾಡುತ್ತಿವೆ. 2018ರಲ್ಲಿ ಮುಹಮ್ಮದ್ ಬಿನ್ ಸಲ್ಮಾನ್ರ ವಿಷನ್ 2030 ಯೋಜನೆಯ ಭಾಗವಾಗಿ 40 ವರ್ಷಗಳ ಸಿನಿಮಾ ಥಿಯೇಟರ್ ನಿಷೇಧವನ್ನು ತೆಗೆದುಹಾಕಲಾಯಿತು. ತದನಂತರ ದೇಶದಲ್ಲಿ ಥಿಯೇಟರ್ಗಳ ಸಂಖ್ಯೆ ತ್ವರಿತವಾಗಿ ಹೆಚ್ಚಾಯಿತು. 2024ರಲ್ಲಿ ಸೌದಿ ಅರೇಬಿಯಾದಲ್ಲಿ ಮೊದಲ ಈಜುಡುಗೆ ಫ್ಯಾಷನ್ ಶೋ ಮತ್ತು ದೊಡ್ಡ ಸಂಗೀತ ಉತ್ಸವಗಳನ್ನು ಆಯೋಜಿಸಲಾಯಿತು. ಮದೀನಾದಲ್ಲಿಯೂ ಸಿನಿಮಾ ಥಿಯೇಟರ್ಗಳನ್ನು ತೆರೆಯಲಾಗಿದೆ. ಇಸ್ಲಾಂ ನಿಷೇಧಿಸಿರುವ ಕಾರ್ಯಗಳಾದ ಸಿನಿಮಾ, ಮದ್ಯಪಾನ, ಸಂಗೀತ, ಅನೈತಿಕ ಕಾರ್ಯಕಲಾಪಗಳನ್ನು ಈಗ ಸೌದಿ ಆಡಳಿತವು ಪ್ರೋತ್ಸಾಹಿಸುತ್ತಿದೆ. ಇದು ಮಾನವರ ಒಳಿತಿಗಾಗಿ ಇಸ್ಲಾಂ ನಿಷೇಧಿಸಿದ ಕಾರ್ಯಗಳನ್ನು ಮತ್ತೆ ಉತ್ತೇಜಿಸುವಂತಿದೆ. 1400 ವರ್ಷಗಳ ಹಿಂದೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಲೋಕಾಂತ್ಯದ ಚಿಹ್ನೆಗಳ ಬಗ್ಗೆ ಭವಿಷ್ಯ ನುಡಿದಿದ್ದರು. ಅನರ್ಹರ ಕೈಯಲ್ಲಿ ಅಧಿಕಾರ ಬಂದಾಗ ಲೋಕಾಂತ್ಯವನ್ನು ನಿರೀಕ್ಷಿಸಿ. ಇಂದು ಮುಹಮ್ಮದ್ ಬಿನ್ ಸಲ್ಮಾನ್ರ ಆಡಳಿತದಲ್ಲಿ ಭವಿಷ್ಯವಾಣಿಯು ಅಕ್ಷರಶಃ ನಡೆಯುತ್ತಿರುವಂತೆ ಕಾಣುತ್ತದೆ.
ಅನರ್ಹರು ಅಧಿಕಾರಕ್ಕೆ ಬಂದಾಗವರು ಸರಿಯಾದ ತಿಳುವಳಿಕೆಯಿಲ್ಲದೆ ಕಾರ್ಯನಿರ್ವಹಿಸುತ್ತಾರೆ. ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮಕ್ಕಾವನ್ನು ಅನೈತಿಕತೆಯಿಂದ ಮತ್ತು ಪಾಪಗಳಿಂದ ಶುದ್ಧೀಕರಿಸಲು ತಮ್ಮ ಜೀವನವನ್ನು ಮುಡಿಪಾಗಿಟ್ಟಿದ್ದರು. ಉಹುದ್ ಯುದ್ಧದಲ್ಲಿ ಗಂಭೀರ ಗಾಯಗಳನ್ನು ಸಹಿಸಿಯೂ ಅಲ್ಲಾಹನ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಈ ಪವಿತ್ರ ಭೂಮಿಯನ್ನು ಶಿರ್ಕ್ ಮತ್ತು ಶೈತಾನಿಕ ಕಾರ್ಯಕಲಾಪಗಳಿಂದ ರಕ್ಷಿಸಿದರು. ಆದರೆ ಇಂದು ಈ ಪವಿತ್ರ ಭೂಮಿಯ ಪಾವಿತ್ರ್ಯವನ್ನು ಧಕ್ಕೆಗೊಳಿಸುವ ಕಾರ್ಯಕಲಾಪಗಳು ನಡೆಯುತ್ತಿವೆ. ಸಿನಿಮಾಗಳು ಮತ್ತು ಇತರ ಅನೈತಿಕ ಕಾರ್ಯಕಲಾಪಗಳು ಮಾನವ ಮನಸ್ಸನ್ನು ದಾರಿತಪ್ಪಿಸುತ್ತವೆ. ದೃಶ್ಯಂ ಮಾದರಿಯ ಕೊಲೆ ಸಂಭವಗಳು ಇದರ ದುರಂತ ಫಲಿತಾಂಶಗಳನ್ನು ಸ್ಪಷ್ಟಪಡಿಸುತ್ತವೆ. ಇಸ್ಲಾಂ ಈ ಕಾರ್ಯಗಳನ್ನು ನಿಷೇಧಿಸಿದ್ದು ಮಾನವರ ಒಳಿತಿಗಾಗಿಯೇ ಆಗಿದೆ. ಆದರೂ ಕೆಲವರು ಈ ಸತ್ಯವನ್ನು ಅರ್ಥಮಾಡಿಕೊಳ್ಳಲು ನಿರಾಕರಿಸುತ್ತಾರೆ. ಅಲ್ಲಾಹು ನಮ್ಮೆಲ್ಲರನ್ನೂ ರಕ್ಷಿಸಲಿ. ಈ ಪವಿತ್ರ ಭೂಮಿಯ ಪಾವಿತ್ರ್ಯವನ್ನು ಕಾಪಾಡಲು ನಾವು ಪ್ರಾರ್ಥಿಸೋಣ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.